ಹಿಂದುತ್ವವನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥವ್ರು. ಇವತ್ತು ಇಡೀ ದೇಶದ ಉದ್ದಗಲಕ್ಕೂ ಕೂಡ ರಾಮನ ಜಪವನ್ನು ಮಾಡ್ತಾ ಇರ್ತಕ್ಕಂಥ ಬಿಜೆಪಿಯವರು ಬೆಳಗ್ಗೆ ಎದ್ರೆ ಅವರಿಗೆ ರಾಮನ ಜಪ ಬಿಟ್ಟರೆ ಇನ್ನೊಂದು ಜಪ ಇಲ್ಲ. ರಾಮನನ್ನ ಈ ಜಗತ್ತಿಗೆ ಕಲಿಸಿ ತೋರಿಸಿರ್ತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿ ಅವರು. ಮಹರ್ಷಿ ವಾಲ್ಮೀಕಿ ಅವರು ಏನಾದರೂ ರಾಮಾಯಣ ಬರೀತಾ ಹೋಗಿದ್ದಿದ್ರೆ ರಾಮನ ಕಲ್ಪನೆ ಯಾರಿಗೂ ಇರ್ತಾ ಇರ್ಲಿಲ್ಲ. ಆದ್ರೂ ಕೂಡ ಇವತ್ತು ಅಯೋಧ್ಯೆಯಲ್ಲಿ ಸಾವಿರಾರು ಕೋಟಿ ಹಾಕಿ ರಾಮನ ಮಂದಿರವನ್ನು ಕಟ್ಟಿದ್ದಾರೆ. ಕನಿಷ್ಠ ಪಕ್ಷ ವಾಲ್ಮೀಕಿ ಗುಡಿಯನ್ನು ಕೂಡ ಕಟ್ಟಲಿಲ್ಲ. ನಾವು ಇದನ್ನ ಅರ್ಥ ಮಾಡ್ಕೋಬೇಕು, ಯಾಕೆ ನಾವು ಅವ್ರ ವಿರುದ್ಧವಾಗಿ ಹೋಗ್ಬೇಕು ಅಂತಕ್ಕಂಥದ್ದು. ಕಟಾರ್ಕೋಡ ಗಂಗಣ್ಣವ್ರು ಬರ್ತದೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಆಮೇಲೆ ಎರಡನೇದು ಸರ್, BL Santosh ಅಂತ ಒಬ್ರು ಸರ್, RSS chief వాడు. ఆయనే చెప్తా ఉన్నాడు, వాల్మీకి రామాయణం రాసిందా, వాల్మీకి రామాయణమే రాసిందని చెప్తా ఉన్నారు. బీజేపీ ఇంకా మనకి ఏమీ ఫైదా లేదు. ಬಿಜೆಪಿಯವರು ಪದೇ ಪದೇ ಹೇಳ್ತಕ್ಕಂಥದ್ದು ಸಂವಿಧಾನವನ್ನು ಅವಮಾನ ಮಾಡ್ತಕ್ಕಂಥದ್ದು, ತಳ ಸಮುದಾಯಗಳನ್ನು ಅವಮಾನ ಮಾಡ್ತಕ್ಕಂಥದ್ದು. ಇವತ್ತು ಎಲ್ಲಿ ಹನುಮಂತು ಗಂಗಾವತಿಯಲ್ಲಿ ಹನುಮನ್ನ ಜ್ಞಾಪಕ ಮಾಡ್ಕೊಂತ ಇದ್ದಾರೆ. ಹನುಮನ ಚರಿತ್ರೆಯನ್ನು ಕೂಡ ಬರ್ತಿರ್ತಕ್ಕಂಥದ್ದು ಕೂಡ ರಾಮ ವಾಲ್ಮೀಕಿನೇ. ವಾಲ್ಮೀಕಿಯ ಸುತ್ತು ರಾಜಕಾರಣವನ್ನು ಮಾಡ್ತಕ್ಕಂಥ ಬಿಜೆಪಿಯವರು ಯಾವುದೇ ಕಾರಣಕ್ಕೂ ಕೂಡ ವಾಲ್ಮೀಕಿ ಸಮುದಾಯವನ್ನ ಮೇಲ್ಕೆತ್ತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ. ಆಮೇಲೆ ಬಹುಶಃ ನಾವು 30 ವರ್ಷ 40 ವರ್ಷದಿಂದ LG Havanur ಸಾಹೇಬ್ರು ಹಾಕೊಟ್ಟಿರ್ತಕ್ಕಂಥ ಪಾಯ ಇಟ್ಕೊಂಡು ಇಲ್ಲಿ ತನಕ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ 7% ಮೀಸಲಾತಿಗಾಗಿ ಕೊಟ್ಟಂಗೆ ಕೊಟ್ಟಂತ ಬಿಜೆಪಿ ಸರ್ಕಾರ 7% ಮೀಸಲಾತಿಯನ್ನ 9 ಶೆಡ್ಯೂಲ್ ಸೇರಿಸೋದಕ್ಕೆ ಇದುವರೆಗೂ ಕೂಡ ಆಗಲಿಲ್ಲ. 9 ಶೆಡ್ಯೂಲ್ ಒಳಗಡೆ ಸೇರಿಸಿದ್ರೆ ಮಾತ್ರ ನಮ್ಗೆ ಸವಲತ್ತು ಬರ್ತಕ್ಕಂಥದ್ದು. ಅದನ್ನ ಸೇರಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಬಿಜೆಪಿ ಮಾಡಲಿಲ್ಲ. ಆದರೆ ಈ ದೇಶದಲ್ಲಿ 2% ಇರ್ತಕ್ಕಂಥ ಸಮುದಾಯಕ್ಕೆ 3 ದಿನದಲ್ಲಿ 10% ರಿಸರ್ವೇಶನ್ ಕೊಡ್ತೈತೆ ಅಂದ್ರೆ ಬಿಜೆಪಿಯ ಡೋಂಗಿತನವನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಹಿಂದೂಗಳೇ, ನಾವು ಕೂಡ ನಾವೇನು ಬೇರೆಯವರಲ್ಲ. ಇಲ್ಲಿ ದೇಶದಲ್ಲಿ ಬರೀ ರಾಮನ ಜಪ, ಹಿಂದೂ ಜಪ ಮಾಡ್ಕೊಂಡು ಅಧಿಕಾರಕ್ಕೆ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸ್ಬೇಕಾಗ್ತೈತೆ. ಉತ್ತರ ಪ್ರದೇಶದಲ್ಲಿ ಒಬ್ಬ ವಾಲ್ಮೀಕಿ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯಿತು. ಅವತ್ತು ಯಾರೂ ಭೇಟಿ ಕೊಡಲಿಲ್ಲ. ಭೇಟಿ ಕೊಟ್ಟಿದ್ದು ಒಬ್ಬೇ ಒಬ್ರು, ಪ್ರಿಯಾಂಕಾ ಗಾಂಧಿ ಮೇಡಮ್ ಅವ್ರು ಹೋದ್ರು. ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ರು.
ಬಂದ್ರು. ಯಾಕೆ ಯಾರು ಹೋಗ್ಲಿಲ್ಲ ಬಿಜೆಪಿಯವರ ಮನೆಗೆ? ಯಾರು ಕೂಡ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಬಿಜೆಪಿಯನ್ನ ಬರೀ ಹಿಂದುತ್ವವನ್ನ ಭಾವನೆಗಳನ್ನ ಬಳಸ್ಕೊಂಡು ಕಟ್ತಕ್ಕಂಥದ್ದು, ಭಾವನೆಗಳು ಬಳಸ್ಕೊಂಡು ಧರ್ಮಕ್ಕೆ ಬೆಂಕಿ ಇಡ್ತಕ್ಕಂಥ ನೀಚ ಬುದ್ಧಿಯನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿಗಳನ್ನು ಕೂಡ ನಾವು ಕೆಲವರು ಹೇಳ್ತಾ ಇದ್ದಾರೆ, ಯಾರಿಗೆ ಕೊಡ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದೆ 5 ಗ್ಯಾರಂಟಿ?